ಕನ್ನಡಿಗರ number 1 choice Kannada matrimony.
ಏನ್ರಮ್ಮ ಹೇಗೆ ನಿಮ್ಮ ಮಗ?
7 ಗಂಟೆ ಟೈಮ್ನಾಗೆ ಹಾಲಿಗೆ ಬಂದಿದ್ದೆ. ಹಾಲಿಗೆ ಬಂದು ಕುಂತ್ಕೊಳ್ಳಕ್ಕ ಒಂದು ಹೆಜ್ಜೆ ಅಂದ್ಲು. ಕುಂತ್ಕಂಡೆ. ಏ ಏನು ಮಾತಾಡ್ತೀರೇ ನೀವು, ನಮ್ಮ ಸುದ್ದಿನೇ ಮಾತಾಡ್ತೀರೇನೆ ಅಂದ್ಲು. ನಾವು ಮಾತಾಡಿಲ್ಲವ ನಿಮ್ಮ ಸುದ್ದಿ, ನಾನು ಹಾಲಿಗೆ ಬಂದೀನಿ ಅಂತ ಅಂದೆ ಅಷ್ಟೇ.
ಯಾರು ಮಾತಾಡಿದ್ದು ಆ ಥರ?
ಸೊಸೆ ಇಬ್ಬರು ನಾನು ಹೋಗಿದ್ದೆ, ತಲೆ ಕುಳ್ದು ತೆಗೆದು ಎಳ್ಕೊಂಡು ನನಗೆ ಒಳಗೆ ಹೊಡೆದ್ರು.
ಹಾಂ,
ಯಾರು ಹೊಡೆದ್ರು?
ಗಂಡ ಹೆಂಡ್ತಿ ಇಬ್ಬರು.
ಯಾರು ನಿಮ್ಮ ಮಗ ಹೆಸ್ರೇನು?
ಯಾರು ಅವರು?
ಅಕ್ರಮ್ ಅಕ್ರಮ್ ಸೈದ.
ಹ್ಞೂ ಹ್ಞೂ
ಏನಾಗಬೇಕು ಅವ್ರು ನಿಮಗೆ ಅವರು?
ಮಗ ಸೊಸೆ.
ಮಗ ಸೊಸೆ
ಹಾಂ,
ಹ್ಞೂ ಹ್ಞೂ
ಇಬ್ಬರು ಹೊಡೆದ್ರು. ಕಾಲಿಲಿ ಇಲ್ಲಿ ಕಪಾಳಕ್ಕೆ ಹೊಡೆದ್ರು.
ಹ್ಞೂ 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 ಹ್ಞೂ
ಅರ್ಧ ಗಂಟೆ ಮೂರ್ಛೆ ಹೋಗಿದ್ದು.
ಅರ್ಧ ಗಂಟೆ ನಿಲ್ ನನಗೆ ಎಚ್ಚರದ್ದಿಲ್ಲ.
ಹ್ಞೂ ಹ್ಞೂ
ಅರ್ಧ ಗಂಟೆ ಇಲ್ಲೇ ರಸ್ತೆಗೆ ಬಿದ್ದಿದ್ದೆ.
ಹ್ಞೂ
ಇಲ್ಲಿ ಎಲ್ಲರೂ ಅಟ್ಬಾಗ್ಲ ನೀರು ಕುಡಿಸಿ ನನಗೆ ಜ್ಞಾನ ತುಂಬಿಸಿ, ಆಮೇಲೆ ಒಂದು ಅಂಜಿನಪ್ಪ ಬಂದು ಕಾರ್ನಾಗೆ ಕರ್ಕೊಂಡೋಗಿತ್ತು ಆಸ್ಪತ್ರೆಗೆ.
ಇಂಜಿನ್.
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number 1 choice Kannada matrimony.
ಕರ್ಕೊಂಬಂದು ಬಿಟ್ಟು ಹೋತು.
ನಿಮ್ಮ ಮಗ ಏನು ಕೆಲಸ ಮಾಡ್ತಾನೆ ಏನು?
KSRTC driver.
ಏನು ಕೆಲಸ ಮಾಡ್ತಾರಮ್ಮ?
ಇದು driver,
Driver for Bengaluru KSRTC.
KSRTC.
KSRTC driver.
ಹ್ಞೂ ಹ್ಞೂ.
ಯಾಕಮ್ಮ ಆ ಥರ ಮಾಡ್ತಾರೆ?
ಏನಕ್ಕೆ ಹಂಗೆ ಹೊಡಿತಾರೆ? ನೀವು ಹೊರಗಡೆಯಿಂದ, ಮನೆಯಿಂದ ಹೊರಗಡೆ ಹಾಕಿದಾರಾ ಹಿಂಗೆ ನೀವು?
ಹ್ಞೂ, ಹೊರಗಡೆ ಹಾಕಿದ್ದಾನೆ ನಮಗೆ.
3 ತಿಂಗಳಾತು.
3 ತಿಂಗಳಾತು.
ಹ್ಞೂ
ನಮಗೇನು ಆಧಾರ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಮನೆ ಬಾಡಿಗೆಗೆ 4,000, ಅದ್ರಾಗೆ ನಾವು ಜೀವನ ಮಾಡಬೇಕು.
ಹ್ಞೂ ಹ್ಞೂ.
ಹ್ಞೂ,
ಅವ್ನು ಮಾತಾಡಿದ ಮಾತು ಒಂದು ಒಪ್ಕೊಳಂಗಿಲ್ಲ.
ತಡ್ರಿ ತಡ್ರಿ ನಿಮಿಷ ತಡ್ರಿ.
ಬರೀ ಕೆಟ್ಟ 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 ಗಲೀಜು ಗಲೀಜು ಮಾತು ಹೇಳ್ಬ್ಯಾಡ್ದು ಅದು. ಹ್ಞೂ, ನಗ್ ನಗದು ಹೊಡಿಯೋದು, ಕಾಲಿಲಿ ಕಪಾಳಕ್ಕೆ ಇಲ್ಲಿ ಹೊಡೆದ ನೋಡ್ರಿ, ಇದೆಲ್ಲ ಬಾತ್ಕೊಂಡತಿ.
ಹ್ಞೂ.
ಹ್ಞೂ, ಏನು ಮಾಡ್ತಾನೆ ಗೊತ್ತಿಲ್ಲ.
ಯಾಕೆ ಹಿಂಗೆ ಮಾಡ್ತಾರಮ್ಮ ಅವರು?
ಸುಮ್ಮನೆ ನಿಮಗೆ ಸೇರಂಗಾಗಲ್ಲ, ಹೊಲ್ಟೆ ಮನೆ ಬಿಟ್ಟು. ಹ್ಞೂ, ನೀವು ಇರಬೇಡ ಕಣೆ, ನಿಮಗಿದ್ದರೆ ಸೇರೋದಿಲ್ಲ ನಮಗೆ. ನಮ್ಮ ಮಟ್ಟಿಗೆ ನಾವು ಇದ್ರೂ ನೆಮ್ಮದಿ ಇಲ್ಲ ನಮಗೆ. ಇಲ್ಲಿ ಸಗೋಡು ಇಲ್ಲಿ ಓಡಾಡಂಗಿಲ್ಲ, ಹಿಂಗೆ ಹಿಂಗೆ ಓಡಾಡಂಗಿಲ್ಲ ಗೋಡಿಂಗೆ. ಏ ನಮ್ಮ ಸುದ್ದಿ ನಾನು ತೆಳಕ್ಕೆ ಬರಂಗಿಲ್ಲ. ಹಾಂ, ಬರೀ ಇಲ್ಲಿ ಎಲ್ಲರೂ ಕುಂದ್ರೋದು ಇಲ್ಲ. ನಾನು ಮ್ಯಾಗೆ ಕುಂತ್ಕೋಬೇಕು, ಏಟ ತನಕ ಕುಂತ್ಕೋಬೇಕು. ನಾನು ಏನಾರು ತರಕಾರಿ ಏನಾರು ತಗೊಂಬರಕಂದ್ರೆ ನ್ಯಾವು ಸಿಟ್ಟು ಮಾತಾಡ್ತಾರೆ. ಹ್ಞೂ,
ಈಗ ಮೊದಲು ಟೈಮ್ ಹೊಡೆದಾಗ ನಿಮಗೆ ಮನೆಯಿಂದ ಹೊರಗಡೆ ಹಾಕಿದಾಗ ರಾತ್ರಿ ಇಡೀ ಹೊರಗಡೆ ಇದ್ರಂತಲ್ಲ?
ಹೌದು,
ರಾತ್ರೆಲ್ಲ ಹೊರಗಡೆ ಇದ್ವಿ. ನಮ್ಮ ಕದ ಮುಚ್ಚಿದ್ರು.
2 ದಿವಸ ಊಟ ಇಲ್ಲ.
2 ದಿವಸ ಊಟ ಅಲ್ಲ ನಮಗೆ. ಹ್ಞೂ, ಊಟನೇ ಇಲ್ಲ, ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಹೊರಗಡೆ ಕರ್ಕೊಂಡಿಲ್ಲ.
ನಾವು ಒಳಗೇನು ಕರ್ಕೊಂಡಿಲ್ಲ, ನಮ್ಗೆ ಯಾರೂ ಕರೆದೂ ಇಲ್ಲ ಒಳಗೂ.
ಹ್ಞೂ
ಹ್ಞೂ, ಹಿಂಸೆ.
ಹ್ಞೂ ಹ್ಞೂ.
ಹ್ಞೂ, ಏನೇನು ಮಾತಾಡಿಲ್ಲ ನಮಗೆ.
ಕನ್ನಡಿಗರ number 1 choice Kannada matrimony.